ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿ ಇಲ್ದ ಕೂಡೋದೈತಿ ಜಂತಿ ಇಲ್ದ ಮನಿಯಾಗ, ಚಿಂತಿ ಇಲ್ದ ಕೂಡೋದೈತಿ ಜಂತಿ ಇಲ್ದ ಮನಿಯಾಗ.
ಏ ಹುಚ್ಚ, ನಿನ್ಗೆ ಎಷ್ಟು ಹೇಳ್ಬೇಕಲ್ಲ ನಾನು?
ಏನು?
ನನ್ನ ಬೆನ್ನು ಹತ್ತೈತಿ ಬರಬೇಡ ಬರಬೇಡ ಅಂತಂದು.
ಅಯ್ಯೋ.
ಅದ್ರಾಗ ಇಲ್ಲಿ ಬರಬಾರ್ದ್ರಿ.
ಯಾಕ?
ಇವೆಲ್ಲ ಕುಡಿತಾರೆ ಇಲ್ಲಿ.
ನನಗದನ್ನ ತಗೊಂಡು ಏನು ಮಾಡಲಿ? ಒಂದು ಹುಡುಗಿನ ನೋಡ್ತೀನಿ, ತಯಾರಾಗಿ ಬಾ ಅಂತ ಹೇಳಿದ್ದೆಲ್ಲ ನೋಡಿ ಇಲ್ಲ?
ಮತ್ತೆ ಹೌದು ಬಿಡ್ಲಿ, ನಿನ್ಗೆ ಮದುವೆ ಮಾಡ್ಸಂತ ಹೇಳಿದ್ದೆ. ಆದ್ರೆ ನೀ ಹುಡುಗಿ ಅಂತಂದು ವರ ಹುಡುಕ್ಬೇಕು, ವರ ಅಂತಂದು ಹುಡುಗಿ ಹುಡುಕ್ಬೇಕು ನಾನು.
ಯಾರ ಒಂದು ಐವತ್ತು ನೂರು ಕೊಡ್ಬೇಕು, ಅದನ್ನು ಬಂದ್ ಮಾಡ್ತೇನು?
ಏ ಯಾಕಲೇ ಹೆಂಗೆ ಯಾಕ?
ಗಂಡಸರು ನಿಂತಂಗೆ ನಿಲ್ಬೇಕಿಲ್ಲ?
ಹೌದು, ಗಂಡಸರಿಂದ ನಿಂತು ಬಿಡು.
ಹಾಂ, ನಿಂದಿರ್ತೀನಿ ನೋಡಿ ಈಗ.
ನಿಂದ್ರ. ಯಾಕೆ?
ಏನು ಮಾಮಗಳ ಕೈಯಾಗ ಸಿಕ್ ಸ್ಪ್ರಿಂಗ ಹೊಯ್ಕೊಂತ ಹೋಗ್ಯಾವ.
ಹೆಂಗೆ ಬೇಡಲಿ ಅಲ್ಲಲ್ಲಿ.
ಅಲ್ಲ, ಅದು ಯಾರೋ ಡ್ಯಾನ್ಸರ್ ಬಂದಾರ ಅಂದೆಲ್ಲ, ಮೊದಲಾಕಿನ ಕರ್ಸು.
ಹಾಂ, ಬಂದ ಬಂದ. ಓಕೆ.
ಆಕಿ ಪಾಸ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನೋಡುನು. ಏ ಡ್ಯಾನ್ಸರ್ ಬಂದಾಳಂತ, ದಿವ್ಯಾ ಡ್ಯಾನ್ಸರ್ ಕರ್ಸ.
ಆಹಾ, ಏವಿ ಲಘು ಬಾ.
ಕಂಡಂಗ ಕಾಣಕತ್ತೀನಿ. ಬರ್ತಾವ ಬಡಿತಾವ ಹೋಗ್ತಾವತ್ರಿ ಹೆಣ ಯಾತ್ಲಿ.
ಅಪ್ಪಾಜಿ ಹೆಂಗೈತೆ ಹುಡುಗಿ ಹೆಂಗೈತೆ?
ಯಾರು ಈಕಿ?
ಹಾ, ಯಾಕ
ಒಲ್ಲೆ ಮಾಮ ಒಲ್ಲೆ. ಬಿಟ್ರೆ ಗಂಡಸರ್ನ ಬಸರ್ ಮಾಡ್ತಾಳ ಆಕಿ.
ವಲ್ಯ?
ಮತ್ತೇನ ಡ್ಯಾನ್ಸ್ ಮಾಡಕ್ ಬಂದಾಳ, ನಿನ್ನ ಜಗ್ಗಾಡ್ತಾಳ ಆಕಿ, ಬಿಕ್ಕೊಂಡು ಬೀಳಿ.
ಅಪ್ಪಾಜಿ ಎಲ್ಲ ಬೇ ಲೇ, ನೀ ಹೆಂಗೆ ಮಾಡೋದು ಅಷ್ಟೇ ಗುರ್ತಾವಲ್ತ ನನಗೆ.
ಈಗ ನಾ ಏನು ಮಾಡ್ಬೇಕು ಹೇಳು, ಮಾಡ್ತೀನಿ.
ಅಪ್ಪಾಜಿ ಪಿಕ್ಚರ್ ಇತ್ತಿರಿ ಯಾವ ನೋಡ್ತೀನಿ ನೀನು?
ಯವ್ವ, ಅಣ್ಣವ್ರ ಪಿಕ್ಚರ್ ಭಾಳ ನೋಡೀನಿ.
ಯಾವ ನೋಡಿ ಅಪ್ಪಾಜಿ?
ಅದು ಗಜ ಮೆಚ್ಚಿದ ಹುಡುಗ,
ಇನ್ನ ಇನ್ನ ಬೇಡ ಇನ್ನ ಬೇಡ.
ಗಜ ಮೆಚ್ಚಿದ ಹುಡುಗ.
ಯಪ್ಪ ಜಗ ಮೆಚ್ಚಿದ ಮಗ ಅದು.
ಮತ್ತೆ ಇನ್ನೊಂದು ಐತಲ್ಲ, ಹಾಲಿನ ಹುಲಿಯ ಮೇವು.
ಯಾವುದು? ಅಕ್ಕ ಅವನು ಎಲ್ಲ ಉಲ್ಟಾ ಪಾಲ್ಟ ಪಿಕ್ಚರ್ ಉಲ್ಟಾ ನೋಡ್ತೇನೆ ಇಲ್ಲಿ ನಿಂತು ನೀನು.
ಯಾಕೆ ಮಾಮ?
ಏ ಮಗನ, ಹುಲಿ ಹಾಲಿನ ಮೇವು ಅದು.
ಮತ್ತೆ ಇನ್ನೊಂದು ಐತಲ್ಲ, ಮೇಯರ್ ತೂತನ್ನ.
ಯಾವುದು? ಮೇಯರ್ ಮುತ್ತಣ್ಣ ಅದು.
ಆ ಮತ್ತೆ ಇನ್ನೊಂದು ನೋಡೇನಿ ಮಾಮ, ಅದು ಗೊಬ್ಬರದ ವಾಹನ.
ಯಾವುದು? ಯಾಕೆ ನಿಮ್ಮ ಅಜ್ಜಿದೊಂದು ಲೂನಾ ಇಲ್ಲಲ್ಲ?
ಅದ ಗೊಬ್ಬರದ ವಾಹನ
ಗೊಬ್ಬರ ಅಲ್ಲಲ್ಲಿ ಅದು, ಬಬ್ರು ವಾಹನ.
ಅದು ನೋಡೇನಿ. ಮತ್ತು ಇನ್ನೊಂದು ದೇವ್ರದೈತಲ್ಲ, ಅದು ಭಾಳ ನೋಡೇನಿ.
ಯಾವ್ದಪ್ಪಾಜಿ?
ಅದು ಭಕ್ತ ಪಲ್ಯ ಹರದಾನ್.
ಭತ್ತದ ಪಲ್ಯ ಅರ್ಧಾನ.
ಅದ ಕಂಬ ಸೀಳಿ ದೇವ್ರ ಹೊರಗೆ ಬರ್ತಾನಲ್ಲ ಭಕ್ತ.
ಓ ಯಪ್ಪ ಪುಣ್ಯಾತ್ಮ, ಅದು ಭಕ್ತ ಪರ್ಲಾರ್ದ ಅದು.
ಹ್ಞೂ, ಅದು ನೋಡೇನಿ.
ಅದು ಬೇಡಲಿ. ಮತ್ತು ರೌದ್ರಮಯ ಯಾವ್ದ್ರ ಒಂದು ಚಂದ ಇಲ್ಲ.
ಇದು ಮಯೂರಿ ನೋಡೇನಿ, ಮಯೂರಿ.
ನಿಮ್ಮ ಅವ್ನು ನಿಮ್ದೊಂದು ಅಜ್ಜಿದೊಂದು ಸಣ್ಣ ತುತ್ತೂರಿ ಮಯೂರ.
ಅಣ್ಣವ್ರು ಮಾಡಿದರ ಮಯೂರ, ನಾ ಮಾಡಿದರ ಹ್ಞೂ.
ಹಾ ಮ್ಯಾಲೆ ಐತ.
ಅದ್ರಾಗಿನ ಡೈಲಾಗ್ ಹೇಳಿ ಮಾಮ.
ಅಪ್ಪಾಜಿ ಚಂದ ಆಗ್ಬೇಕು ಹೇಳ.
ಅದು ಆ ಸಿನಿಮಾದಾಗ, ಮಯೂರ ಸಿನಿಮಾದಾಗ ಅಣ್ಣವ್ರ ಕೈಗೆ ಸರಪಳಿ ಕಟ್ಟಿ ಲಾಸ್ಟ್ ಸನ್ನಿವೇಶದಾಗ ಸೈನಿಕರೆಲ್ಲ ಕಲ್ಲಿನ ತೇರಿಗೆ ಹಾಕಿ ಎಳ್ಕೊಂಡು ಹೋಗ್ತಿರ್ತಾರಲ್ಲ, ಆ ಸನ್ನಿವೇಶ ಮಾಡಿ.
ಹ್ಞೂ ಹಾಂ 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 ಅದು ಮಾಡ್ತೀಯ?
ಹಾ ಯವ್ವ ನೋಡಿ ಹಂಗ ಡೈಲಾಗ್ ಬೆಳ್ತಾನ ಬಿಟ್ರೆ ಬರ್ತಾವ ಮಾಮ.
ಬರ್ತಾವ ಡೈಲಾಗ? ಚಂದ
ಈಗ ನಾನ ಮಯೂರ ಏನು?
ಚಂದ ಚಂದ. ಓಕೆ.
ಯವ್ವ ಎಂಥ ಪುಣ್ಯವಂತ ನಾನ ಮಯೂರ. ಈಗ
ಹಾಂ,
ಮತ್ತು ಮಯೂರ್ನ ತಾಯಿ
ಇಷ್ಟೊತ್ತಿನಾಗ ಆಕಿನಲ್ಲಿ ಹಿಡ್ಕೊಂಬರ್ಲಿ ಮರೆ.
ಮತ್ತು ಡೈಲಾಗ್ ಎತ್ತಿ ಕೊಡಕ್ಕೆ ಒಬ್ರು ಬೇಕಲ್ಲ.
ಬೇಡ, ನಾನ ನಾನ ಅಂತ ತಿಳ್ಕೊ, ನಾನ.
ನೀನ ಮಯೂರನ ತಾಯಿ?
ಹೌದೌದೌದೌದು.
ಮಯೂರನ ತಾಯಿ ದಾಡಿ ಬಿಟ್ಟಿರ್ತಾಳೇನು?
ಮತ್ತೆ ನಾವು ಮಯೂರ್ ಹಿಂಗಿರ್ತಾನ ನಾನು.
ಬರೀ ತೊಳ್ಕೊಳ್ಳೋದಲ್ಲ.
ಹಾಂ, ತಿಳ್ಕೊಲಿ, ತಿಳ್ಕೊಬೇಡ.
ನಾನ ಮಯೂರ, ನೀನ ಮಯೂರನ ತಾಯಿ.
ಓಕೆ.
ಮತ್ತು ಕಲ್ಲಿನ ತೇರು ಎಲ್ಲೈತಿ?
ಆ ಜನರೇಟರ್ ತರ್ಬೇಕಾರೆ ಏಳು ಹನ್ನೊಂದು ಆಗೈತೆ ನನ್ನ ಜೀವನ. ಇನ್ನು ನಿನಗೆ ಎಲ್ಲಿ ರಥ ತೊಗೊಂಬರ್ಲಿ? ನಾನ ಅದು ನಾನ ನಾನ
ಬೇಡ, ಕಲ್ಲಿನ ತೇರು ಪ್ಯಾಂಟ್ ಶರ್ಟ್ ಹಾಕಿರ್ತೈತೇನು?
ಲೇ, ಹಂಗೆ ತಿಳ್ಕೊಳಕ್ಕೆ ಏನು ದಾಡಿಗ್ಲಿ ನಿನಗೆ?
ಆ ಬರೀ ತೊಳ್ಕೊಳ್ಳೋದು.
ಹಂಗೆ ತಿಳ್ಕೋ.
ನಾನಾ ಮಯೂರ, ನೀನ ಮಯೂರನ ತಾಯಿ.
ಹ್ಞೂ,
ಇದ ಮಯೂರನ ಕಲ್ಲಿನ ಕ್ವಾಟಿ ಅಲ್ಲೇ ತೂತು ಬಿದ್ದವ, ಬಿನ್ ಲ್ಯಾಡನ್ ಬಾಂಬ್ ಒಗದಾನಂತ ತಿಳ್ಕೊಳ್ಳೋದು.
ಅಷ್ಟ ಮಾಡಿಬಿಡು ಹೋಗು.
ಬರ್ಲ್ಯಾ ಮಾಮ?
ಆ
ಇವು ಏನು?
ಕೈ
ಮತ್ ನಾ ಏನು ಲೆಗ್ ಪೀಸ್ ಅನ್ನೇನು? ಕೈಗೆ ಕಟ್ಟಿದ್ದೇನು?
ಏನು
ಸೊಳಪಳಿ
ಏನು ಸೊಳಪಳಿ ಅಲ್ಲಲ್ಲಿ, ಅದು ಸರಪಳಿ.
ಸೊಳಪಳಿ ಸೊಳಪಳಿ. ಹಾ, ಸೊಳಪಳಿ ಬರ್ಲ್ಯಾ?
ಆಯ್ತು. ವಾವ್, ಇದೇನು ಮಾಡಿದ್ದೆ?
ಸೈನಿಕರನ್ನ ಸರಿಸಿದೆ,
ಹ್ಞೂ, ಅಷ್ಟು ಬಂದಿರ್ತಾರಲ್ಲ ಅವರು.
ಸರಿ ಆಗ್ಲಿಲ್ಲ. ಇನ್ನ ಬರ್ಲಿ.
ಚಂದ ಚಂದಾಗಿ.
ಮಾತಾಡಮ್ಮ, ಮಾತಾಡು, ಮಾತಾಡಮ್ಮ. ನಿಂದ ಮಾತೈತಿ, ಮಾತಾಡ. ಸರಪಳಿ ವಜ್ಜಾಗ್ಯಾವ, ಮಾತಾಡ. ಏ ಹೊಯ್ಕೊಂತ ಹೋಗಿ ಕಡೆ.
ಯಾಕೆ ಕುಂಡ್ರಾಕತ್ತಲ್ಲ, ಮುಗಿತಲ್ಲ ಮಾತು.
ಮಯೂರ್ನ ತಾಯಿ ಮಾತಾಡ್ಲಿಲ್ಲ ಅಂದ್ರೆ ಮಯೂರ್ ಏನು ಒಬ್ಬ ಹೊಯ್ಕೋಬೇಕೇನಲ್ಲಿ?
ನಾನ ಅಲ್ಲ ಮಯೂರ್ ತಾಯಿ.
ಹಾ, ಮತ್ತೆ ಅಲ್ಲಿ ಹೋಗ ಈಗಳಿ ಕ್ಲಾಸಿಗೆ.
ಹ್ಞೂ, ಏ ಸಾರಿ ಸಾರಿ, ಇನ್ನೊಮ್ಮೆ ಇನ್ನೊಮ್ಮೆ.
ಲಘು ಮಾತಾಡ, ಹವಾ ಲೀಕ್ ಆಗತ್ತ.
ಹಾಂ ಹಾಂ. ಅಪ್ಪ ಮಯೂರ
ಬೋಲಮ್ಮ.
ಬೋ ಲೇ, ಕನ್ನಡ ಹೌದಿಲ್ಲ ಇದು.
ಹಾ ಅಮ್ಮ,
ಅಪ್ಪಾಜಿ, ನಿನಗೆ ವಜ್ರ ವೈಡೂರುಗಳಲ್ಲಿ ತುಂಬಿದ ಆ ಸಿಂಹಾಸನ ಬೇಡವೇನೋ ಕಂದ?
ಅಮ್ಮ ಬ್ಯಾಡ ಬ್ಯಾಡಮ್ಮ, ಎಲ್ಲಿ ಬೇಕಲ್ಲೇ ಗುಳ್ಳಿ ಎದ್ದವು.
ಯಾಕೆ
ಪ್ಲಾಸ್ಟಿಕ್ ಕುರ್ಚಿ ಆದ್ರೆ ಸಾಕಮ್ಮ.
ಅಪ್ಪ ಮಯೂರ?
Tell me mummy.
ಈಪ ಇಂಗ್ಲೀಷ್ ಇಂಗ್ಲೀಷ್.
ಹ್ಞೂ ಅಮ್ಮ,
ಹಾ ಅಪ್ಪ, ನಿನಗೆ ರತ್ನ ಖಚಿತವಾದ ಆ ಕಿರೀಟ ಬೇಡವೇನೋ ಕಂದ?
ಅಮ್ಮ ಬ್ಯಾಡಮ್ಮ, ಥಂಡಿ ಬಿಟ್ಟೈತಿ, ಒಂದು ಮಂಕಿ ಕ್ಯಾಪ್ ಆದ್ರೆ ಸಾಕಮ್ಮ.
ಯಾಕ ಅಪ್ಪ ಮಯೂರ?
ಚಪ್ಪಮ್ಮ ಚಪ್ಪು.
ಇದ್ಯಾ ಚಪ್ಪಲು?
ತೆಲುಗು ಅನ್ನೋದು.
ಏ ಅವೆಲ್ಲ ಬೇಡದೆ.
ಅಮ್ಮ ಅಮ್ಮ,
ಅಪ್ಪಾಜಿ, ಯುದ್ಧದಲ್ಲಿ ಆಡಿ ಸೋತು ಶರಣಾಗತಾರೆ ಬಿಟ್ಟಿದೀಯ, ಅದರಲ್ಲಿ ಸುಸ್ತು ಬಾಳಾಗಿದೆ.
ಹಾ ಹಾ ಹೌದಮ್ಮ.
ನಿನಗೆ ತಿನ್ನೋದಕ್ಕೆ ಹಣ್ಣು ಹಂಪಲುಗಳು ಏನು ಬೇಡವೇನೋ ಕಂದ?
ಛೀ, ಅಂಥ ಕೆಟ್ಟ ಅಭ್ಯಾಸ ನನಗಿಲ್ಲಮ್ಮ.
Very good boy.
Single ಅಂಡಕಾರಿ ಒಂದು ಪ್ಲೇಟ್ ಮಟನ್ ಆದ್ರೆ ಸಾಕಮ್ಮ.
ಅಪ್ಪ ಮಯೂರ, ಬಾರೋ, ಈ ರಾಜ್ಯವನ್ನು ಆಳಬಾರೋ ಕಂದ.
ಅಮ್ಮ
ಇಲ್ಲೆಲ್ಲಿ ಮಾಡಕ್ ಬಂದಿದ್ದಿ?
ಏನ ನೀನು ಹೆಣ ಎತ್ಲಿ, ನಾ ಸರಪಳಿ ಹರ್ಕೊಂಡು ಸಂತೋಷಕ್ಕಾಗಿ ಗಂಟಿ ಬಾರಿಸಿ ದೇವರಿಗೆ ನಮಸ್ಕಾರ ಮಾಡಾವಿದ್ದೆ.
ಯಾಕ ಗಂಟು ತೊಳಗಿರ್ತಾವ ಅಲ್ಲೇ.
ನಮ್ಮ ಕಡೆ ಕಲ್ಲಿನ ತೇರಿಗೆ ತೆಳಗ ಕಟ್ಟಿರ್ತೀವಿ.
ಆ ಇವು ಸರಿ ಆಗ್ಲಿಲ್ಲ, ಹೆಂಗೆ ಮಾಡ್ಬೇಕಪ್ಪ? ಆಯ್ತು ಬಿಡು, ನೀನು ವಿಚಾರ ಮಾಡಕ್ ಹೋಗ್ಬೇಡ, ನೀವು ಒಳಗೆ ಹೋಗು.
ಮಾಮ, ಹಾ ಆ ಹುಡುಗಿ ಬರ್ತೈತಿಲ್ಲ ಇನ್ನೊಂದು, ನಂದು ಇರ್ಲಾರ್ದೆಲ್ಲ ಹೇಳು,
ಆಕಿ ಬಂದ ಕೂಡಲೇ ನಿನ್ನ ಕಡೆ ಏನೈತೆ ಅದಕ್ಕೆ ಮುಂದೆ ಹೊಯ್ಕೋಬೇಕು ನಾನು.
ಅದ ಏನೈತಿ ಅಂತ ಹೇಳವ.
ಅದ
ಆಕೆ ಬರನ ಏನಂತ ಕರಿತಿ?
ಏನು ಏ ದಾದೆ ಬಾಲೆ ಅಂತೀನಿ.
ಹಂಗನ್ಬೇಡ, ಕುಪೇಂದ್ರ ಅಂತ ಕರಿ.
ಹಾಂ, ಇದ್ಯಾರ್ಲೇ ಕುಪೆ ಉಪೇಂದ್ರ ಕೇಳಿ ನಾವು.
ಉಪೇಂದ್ರನ ಕಾಕನ ಮಗ ಅಂತ ಹೇಳ.
ಹ್ಞೂ ಆಯ್ತಳ.
ಇಷ್ಟು ದಿನ ಎಲ್ಲಿದ್ದ ಅಂತ ಕೇಳಿದ್ರಂದ್ರ ಸ್ವಿಟ್ಜರ್ಲ್ಯಾಂಡ್ನಾಗಿದ್ದ, ನಿನ್ನೆ ಬೆಳಿಗ್ಗೆನ ಬರಾವಿದ್ದ, ಆದ್ರ ಅವನ ಹೆಲಿಕಾಪ್ಟರ್ಕ ಹಾದ್ರಗಿತ್ತಿ ಮುಳ್ಳು ಚುಚ್ಚಿ ಪಂಚರ್ ಆಗಿತ್ತು, ಅದಕ್ಕೆ ಇವತ್ತು ಲೇಟಾಗಿ ಬಂದಾನ ಅಂತ ಹೇಳು.
ಏನಂತ ಅದೇನು ಮ್ಯಾಲೆ ತೊಗೊಂಬರಕತ್ತಿದ್ದೇನು ಹಗ್ಗ ಕಡೆ ಜಕ್ಕೊಂಬರಕತ್ತಿದ್ದೆ?
ಆ ನಮ್ಮನಿ ಗಿಡ ಬೆಳೆದಾವ ಅಂತ ಹೇಳು.
ಹಾಂ, ಮುಳ್ಳು ಅಟ್ಟು ದೊಡ್ಡ.
ಹಾ ತಗೊಳ್ಳೆ ತಗೊಳ್ಳೆ ಹಾಡ್ಕೊಂತ ಬರ್ತೀನಿ.
ಹಾಂ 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 ಚಂದ ಆಗ್ಬೇಕು ನೋಡ. ಇವ್ನು ಅವ್ನು ಎಂತೆಂಥವ್ರು ಮದುವೆ ಮಾಡೋದಾತಪ್ಪ ಮಾರಾಯ ನನ್ನ ಜೀವನ. ಹಾಂ ಬಂದ್ರ ಬಂದ್ರ ಮೇಡಮ್ ಅವ್ರು ಬಂದ್ರು ಬಂದ್ರು. ನಮಸ್ಕಾರ ಮೇಡಮ್.
ಯಾಕೆ ಕೈ ಕೈ ಕೂಡ್ಸೋದು ಬೇಡ ಅಂತೀಯ?
ನೋಡ್ರಿ ಮೇಡಮ್, ನಾವೇನೇ ಇದ್ರಿ ಏಕಪತ್ನಿ ವ್ರತಸ್ಥ, ನಮಗೆ ಯಾವ ಕೈ ಕೊಟ್ಟು ರೂಢ ಇಲ್ರಿ.
ಕೈನು ಕೊಡೋದು ಬೇಡ, ಕಾಲನು ಕೊಡೋದು ಬೇಡ.
ಓಕೆ.
ಹೋಲ್ ಬಿಡು ರಂಗು.
ಹಾಂ ಹಾಂ
ಹ್ಮ್, ನಿನ್ ಮದ್ವೆ ಆಗಿದ್ಯಾ?
ಹೇ ಇನ್ನೂ ಯಾಕ್ರಿ ನಿಮ್ಮ ಮಗಳು ಕೊಟ್ಟು ಮದುವೆ ಮಾಡೋದ್ರಿ?
ಅಯ್ಯೋ ನನ್ನ ಹಣೆ ಬರ, ನಂದ ಮದುವಿಲ್ಲ, ನಿನಗೆ ಎಲ್ಲಿಂದ ಮಗಳು ಕೊಡ?
ನಿಮ್ದು ಮದುವೆ ಆಗಿಲ್ಲ?
ಹ್ಮ್ ಏನು ನನಗಿಷ್ಟ ಆಗಿದ ವರ ನಮ್ಮ ಅಣ್ಣನಿಗೆ ಇಷ್ಟ ಆಗಲ್ಲ, ನಮ್ಮ ಅಣ್ಣನಿಗೆ ಇಷ್ಟ ಆದ ವರ ನನಗೆ ಇಷ್ಟ ಆಗಲ್ಲ.
ಯಾಕ್ರಿ ನಿಮ್ದು ಇನ್ನೂ ಮದುವೆ ಆಗಿಲ್ಲ? ಹೌದು
ಇಬ್ಬರಿಗೆ ಇಷ್ಟ ಆದ್ರೆ ವರದಕ್ಷಿಣೆ ಕಷ್ಟ.
ಹೌದ್ರಿ, ಈಗಿನ ಮಾ ಮಾರ್ಕೆಟ್ ಕಡ ಆತ್ರಿ. ಎಷ್ಟೋ ಮಂದಿ ಹೆಣ್ಮಕ್ಳು ಆತ್ಮಹತ್ಯೆ ಸಹಿತ ಮಾಡ್ಕೊಳತ್ತಾರ.
ಅದು
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರು, ನೀವು ನಿಮ್ಮ ಕಡೆಯಿಂದ ಒಂದು ರೂಪಾಯಿ ವರದಕ್ಷಿಣೆ ತೆಗೆದುಕೊಳ್ಳಾರ್ದ ಮದುವೆ ಆಗೋ ಹುಡುಗ ನನ್ನ ಕಡೆ.
ಇಂಥ ಕರ್ನಾಟಕದಾಗ ಒಂದು ರೂಪಾಯಿ ವರದಕ್ಷಿಣೆ ತೊಗೊಳ್ಳೋ ಪುಣ್ಯಾತ್ಮ ಯಾರಪ್ಪ?
ಹ್ಞೂ ಅಯ್ಯೋ ಯಾರಿಗೂ ಸಿಕ್ಕಿಲ್ರಿ, ನನ್ನ ಬೆನ್ನ ಬಿದ್ದಿರ್ತಾನ ಅವನು ಅವನು ಬರಿತಾರ ನೋಡ್ರಿ ಹೆಂಗೆ ಏನೋ ಹೇಳಿದ್ದಲ್ಲ. ಹಾ, ಕುಪೇಂದ್ರ ಕಮ್ ಇನ್ ಸೈಡ್.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ನೀ ತಗೊಳ್ಳೆ, ಇವತ್ತು ಎಲ್ಲ ಫ್ರೀ ತಗೊಳ್ಳೆ.
ಇದು ವರಾನ
ಮತ್ತೇನು ಜಾಲಿ ಮರಾಣ,
ರಂಗು, ಇವನ್ ಕಟ್ಕೊಂಡು ನಾನೇನು ಮಾಡ್ಲಿ?
ನೀ ಏನು ಮಾಡಬೇಡ.
ಹ್ಞೂ, ಎಲ್ಲ ನೀನು ಮಾಡ್ತಿ ನೋಡವ್, ಮಾಡಿ ಬಂದ ಕುಂತ ನೋಡಿ, ಅವಂಗೂ ಅನುಭವ ಐತಿ. ಹ್ಞೂ ನೀ ಏನು ಮಾಡಬೇಡ, ಎಲ್ಲ ನಾನು ಮಾಡ್ತೀನಿ.
ಏನೇನ್ ಮಾಡ್ತಿ?
ಬೆಳಗ್ಗಿಂದ ಸಂಜೆ ತನ ಮನೆ ಕೆಲಸ ಮಾಡ್ತೀನಿ, ನಿನಗೆ ಬಿಸಿ ಬಿಸಿ ಅಡುಗೆ ಮಾಡಿ ಊಟಕ್ಕೆ ಹಾಕ್ತೀನಿ.
ಹ್ಮ್
ರಾತ್ರಿ ನೀ ಮಕ್ಕಳ ಮುಂದೆ ನಿನಗೆ ಬಿಸಿ ನೀರು ಕಾಸಿ ಜಳಕ ಮಾಡಿಸ್ತೀನಿ. ಆಮೇಲೆ ನಿನಗೆ ನಿದ್ದೆ ಹತ್ತು ಮುಂದೆ ನೀ ಹ್ಞೂ ಅಂದೆ ಅಂದ್ರೆ ನಿನ್ನ ಎರಡು ಹಿಚ್ಚಕತೀನಿ.
ಏಯ್ ಏನ ಅದನ್ನ ಹಚ್ಚಲ್ಲಿ ಮುಂದ.
ಕೈಕಾಲ ಯವ ನಿನಗೆ ಕೈಕಾಲು ಹಿಚಿಗಿ ನಿದ್ದೆ ಹತ್ತಿದ ಮೇಲೆ ನಾ ಬಂದು ಇಲ್ಲಿ ಹನುಮದ್ದೇವ್ರ ಗುಡಿಯಾಗ ಮಕ್ಕೊಂತೀನಿ.
ಲೇ ಮಂಗ್ಯಾನ ಮಗ, ಇಷ್ಟೆಲ್ಲ ಮಾಡೋದು ಅಲ್ಲಿ ಮಕ್ಕಳು ಇರ್ತಾರೆ, ಅವ್ರನ್ನ ಯಾಕೆ ಮದುವೆ ಆಗ್ಬೇಕಲೇ?
ಹೆಣ್ಣು ಮಕ್ಕಳಿಗೆ ತ್ರಾಸ ಕೊಡಬಾರ್ದು ಮಾಮ.
ಯಾಕಪ್ಪಾಜಿ?
ಗಂಡು ಮಕ್ಕಳ ತ್ರಾಸ ನಮಗ ಗೊತ್ತು, ಉಪವಾಸ ಸಾಯಾಕತ್ತೀವಿ ನಾವು. ಹ್ಞೂ ಮಾಮ, ಎರಡು ವರ್ಷದಿಂದ ಚಲೋ ಇತ್ತು ಗಂಡು ಮಕ್ಕಳ ಹಣೆ ಬರ. ಹ್ಞೂ, ಏನಾರ ಹೆಂಡ್ರಿಗೆ ಬಡದ್ವಿ ಅಂದ್ರೆ ಸುಮ್ಮ ಮನ್ಯಾಗ ಇರ್ತಿದ್ರು. ಈಗ ಹಂಗಿಲ್ಲ, ಬರೀ ಏ ಅಂದ್ರೆ ಸಾಕು ಆಧಾರ್ ಕಾರ್ಡ್ ತೊಗೊಂಡು ಬಸ್ಸಿಗೆ ಹೊಂಟೆ ಬಿಡ್ತಾವು.
ಹ್ಞೂ
ಅವು ಹೋಗೋದಿರ್ಲಿ, ಉತ್ರ ಹೆಣ ಎತ್ಲಿ ಬಸ್ಸಿನ ತುಂಬ ಅವ ಇರ್ತಾವು. ರೊಕ್ಕ ಕೊಟ್ಟು ನಾವು ನಿಂತು ಹೋಗ್ಬೇಕು, ಇವು ಪುಗಿಶೆಟ್ಟಿ ಆಧಾರ್ ಕಾರ್ಡ್ ತೋರಿಸಿ ಕುಂತು ಬರ್ತಾವು. ಅದಕ್ಕೆ ಹೆಂಗಸರಿಗೆ ತ್ರಾಸ ಕೊಡಬಾರ್ದು ಮಾಮ.
ಛೇ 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 ಛೇ, ಅವೆಲ್ಲ ಮಾತಾಡ್ಬಾರ್ದು ಅವ್ರ ಮುಂದೆ.
ನಂದು ಏನೇನೈತಿ ಹೇಳು.
ಹಾ ನೋಡ್ರಿ, ಇವ ದೊಡ್ಡ ಆ ಗರ್ಭ ಶ್ರೀಮಂತ.
ಅಲ್ಲ, ನಾನು ಆ ಗರ್ಭ ಶ್ರೀಮಂತ ಅಲ್ಲ, ನಾನು ಈ ಗರ್ಭ ಶ್ರೀಮಂತ.
ಹಾ ಮುತ್ರೆ ಬಾಯನ, ನಾವು ಆ ಗರ್ಭ ಕೇಳಿ ಮಗನ, ಇದ್ಯಾವ್ದು ಈ ಗರ್ಭ?
ತಂದೆ ತಾಯಿ ಗಳಿಸಿಟ್ಟಿರ್ತಾರೋ ಅದು ಆ ಗರ್ಭ. ಇದು ನಾವು ಸ್ವಂತ ದುಡ್ಕೊಳಕತ್ತೀವಲ್ಲ ಈ ಗರ್ಭ.
ಇವ ಭಾರಿ ದೊಡ್ಡ ಶ್ರೀಮಂತ್ರಿ.
ಅಷ್ಟು ದೊಡ್ಡ ಶ್ರೀಮಂತದನ?
ಏ
ಎಲ್ಲೆಲ್ಲಿ ಏನೇನದಾವ ನನಗ ಗೊತ್ತಿಲ್ಲವ.
ಏನು
ನಾಲ್ಕು ಲಾರಿ ಅದಾರ ಇವನು.
ಹ್ಞೂ, ಒಂದಕ್ಕೂ ಟೈರ್ ಟ್ಯೂಬ ಇಲ್ಲೇವ.
ನಾಲ್ಕು ಲಾರಿನ?
ಅದನ್ನ.